ಬೆಂಗಳೂರಿನ ದಕ್ಷಿಣ ತಾಲೂಕಿನ ಅಗರದಲ್ಲಿರುವ ಮಾತೃಛಾಯಾ ಟ್ರಸ್ಟ್ನ ಸಮಾಜಪರ ನಡೆ ಈಗ ಎಲ್ಲರನ್ನೂ ತನ್ನತ್ತ ಸೆಳೆಯುವಂತೆ ಮಾಡಿದೆ. ಹೌದು, ಕಳೆದ ಹಲವು ವರ್ಷಗಳಿಂದಲೂ ಹಿರಿಯ ಜೀವಗಳಿಗೆ ನೆಮ್ಮದಿಯ ಆಶ್ರಯವನ್ನ ನೀಡುತ್ತಾ ಸಮಾಜಪರ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವ ಮಾತೃಛಾಯಾ ಟ್ರಸ್ಟ್ ಬಗ್ಗೆ ಸಮಾಜದ ಗಣ್ಯಾತಿಗಣ್ಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವಿಶೇಷವಾಗಿ ಕಳೆದ ಮಂಗಳವಾರದಂದು ಮಾತೃಛಾಯಾ ಟ್ರಸ್ಟ್ನ ಶ್ರೀ ಕೃಷ್ಣಾಶ್ರಯಧಾಮಕ್ಕೆ ನಿವೃತ್ತ ನ್ಯಾಯಮೂರ್ತಿ ಶ್ರೀಯುತ ಸಂತೋಷ್ ಹೆಗಡೆಯವರು ಭೇಟಿ ನೀಡಿದರು. ಆಶ್ರಮವಾಸಿಗಳ ಯೋಗಕ್ಷೇಮವನ್ನ ವಿಚಾರಿಸಿದರಲ್ಲದೆ ಹಿರಿಯ ಜೀವಗಳ ನೆರವಿಗೆ ತಾನೆಂದಿಗೂ ಬರುವುದಾಗಿ ಧೈರ್ಯದ ಮಾತುಗಳನ್ನಾಡಿದ್ರು. ಅಲ್ಲದೆ ಒಂದು ಲಕ್ಷ ರೂಪಾಯಿಯನ್ನ ದೇಣಿಗೆಯಾಗಿ ನೀಡಿದ್ರು.
ಯಾರಿಗೂ ಹೆದರಿಲ್ಲ. ನನಗೆ ಯಾವುದು ಸರಿ ಅಂತ ಕಂಡಿದ್ದು ತಪ್ಪು ಮಾಡಿರ್ಬೋದು, ಆದರೆ ನಾನು ತಪ್ಪು ಮಾಡುವ ಉದ್ದೇಶದಿಂದ ಏನೂ ಮಾಡಿಲ್ಲ. ಗಲ್ಲಿಗೆ ಸೇರಿಸಿದವರನ್ನ ಖುಲಾಸೆ ಮಾಡಿದ್ದೇನೆ, ಖುಲಾಸೆ ಮಾಡಿದ್ದವರನ್ನ ಗಲ್ಲಿಗೆ ಎಳಿಸಿದ್ದೇನೆ. ಅಂಥ ಜೀವನವನ್ನು ನಾನು ನಡೆಸ್ತಾ ಇದ್ದೇನೆ. ಈಗ ಲೋಕಾಯುಕ್ತ ಒಂದು ಸಂಸ್ಥೆ ನಾನು ಬಂದ ನಂತರ ಇದೊಂದು ಬೇರೆಯೇ ಜೀವನ ಆಯಿತು ನನಗೆ. ನಾನು ಬಹಳ ಅನ್ಯಾಯವನ್ನು ಕಂಡೆ. ಯಾಕೆ ಇದು ಈ ರೀತಿ ಆಗ್ತಾ ಇದೆ ಅಂತ ನನ್ನಲ್ಲಿ ಚರ್ಚೆ ಮಾಡಿದಾಗ ನನಗೆ ಅನಿಸಿದ್ದು, ಇದು ತಪ್ಪು ವ್ಯಕ್ತಿಗಳದ್ದಲ್ಲ, ಇದು ತಪ್ಪು ಸಮಾಜದ್ದು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ತಪ್ಪು ಮಾಡಿದ್ದವರನ್ನು ಬಹಿಷ್ಕರಿಸ್ತಾ ಇತ್ತು. ಉದಾಹರಣೆಗೆ ನನ್ನ ಊರು ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ರ ಹೋಗಬೇಡ ಅಂತ. ಒಳ್ಳೆ ಕೆಲಸ ಮಾಡಿದ್ದವರನ್ನ ಗುರುತಿಸಿ ಪುರಸ್ಕರಿಸ್ತಾ ಇತ್ತು. ಅಂಥ ಸಮಾಜದಲ್ಲಿದ್ದೆ. ಇವತ್ತು ಆ ಸಮಾಜದ ಭಾವನೆಯಲ್ಲಿ ಬದಲಾವಣೆ ತಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಅದರಿಂದಾಗಿ ಸಮಾಜದಲ್ಲಿ ಒಂದು ಪೈಪೋಟಿ ಶುರುವಾಗಿದೆ. ನಾನು ಶ್ರೀಮಂತನಾಗಬೇಕು, ನಾನು ದೊಡ್ಡ ಹುದ್ದೆಗೆ ಹೋಗಬೇಕು ಅಂದರೆ ಒಂದಕ್ಕೆ ಇನ್ನೊಂದಕ್ಕೆ ಸಂಬಂಧ ಇದೆ. ಹಣ ಕೊಟ್ಟು ಕೆಲಸ ತಗೊಳ್ಳೋದು, ಖರೀದಿ ಮಾಡೋದು, ಆ ಕೆಲಸದಿಂದ ಭ್ರಷ್ಟಾಚಾರ ಮಾಡಿ ಹಣ ಮಾಡೋದು. ಅದೊಂದು ಪರಿಸ್ಥಿತಿಯಿಂದ ಇವತ್ತು ನಮ್ಮ ದೇಶದಲ್ಲಿ ಬಹಳಷ್ಟು ಅನ್ಯಾಯ ನಡೀತಾ ಇದೆ. ಇದು ನನ್ನ ವೈಯಕ್ತಿಕ ವಿಚಾರ ಅಲ್ಲ, ನಾನು ನಿಮಗೊಂದು ಉದಾಹರಣೆ ಕೊಡ್ತೇನೆ. ಐವತ್ತನೇ ಇಸವಿಯಲ್ಲಿ ಬಹಳಷ್ಟು ಹಗರಣಗಳು ನಡೆದಿದೆ. ಅದರಲ್ಲಿ ಒಂದು ಹಗರಣದ ಉದಾಹರಣೆ ಕೊಡ್ತೇನೆ. ಐವತ್ತನೇ ಇಸವಿಯಲ್ಲಿ ಒಂದು ಹಗರಣ ಬಯಲಿಗೆ ಬಂದಿತ್ತು, ಜೀಪ್ ಹಗರಣ ಅಂತ. ಅದರಲ್ಲಿ ಕೃಷ್ಣ ಮೆನನ್ ಅವ್ರದ್ದೆಲ್ಲ ಕೆಲವು ಹೆಸರಿತ್ತು. ಅವರು ಕೃಷ್ಣ ಮೆನನ್ ಆವಾಗ ಇಂಗ್ಲಿಷ್ ಇಂಗ್ಲೆಂಡ್ನಲ್ಲಿ ಹೈ ಕಮಿಷನರ್ ಆಗಿದ್ದರು, ಅವರ ಹೆಸರು ಕೂಡ ಇತ್ತು. ಪರದೇಶದಿಂದ ಜೀಪ್ ವಾಹನವನ್ನು ಖರೀದಿ ಮಾಡುವ ಕಾಂಟ್ರಾಕ್ಟಲ್ಲಿ ಕೆಲವು ಅಧಿಕಾರದಲ್ಲಿದ್ದವರು ಐವತ್ತೆರಡು ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದರು. ಅದು ಲಕ್ಷ ಅಂದರೆ ಇವತ್ತು ಹತ್ತು ಇಪ್ಪತ್ತು ಕೋಟಿ. ತದನಂತರ ಒಂದು ಇಪ್ಪ ಹತ್ತು ವರ್ಷದ ನಂತರ ಬೋಫರ್ಸ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದು ಪರದೇಶದಿಂದ ನಮ್ಮ ಯೋಧರಿಗೆ ವೆಪನ್ ಖರೀದಿ ಮಾಡೋ ಕಾಂಟ್ರಾಕ್ಟಲ್ಲಿ ಅರವತ್ತ ನಾಲ್ಕು ಕೋಟಿ ರೂಪಾಯಿ ಕೊಳ್ಳೆ ಹೋದರು. ತದನಂತರ ಹಗರಣ ಬೇಕಾದ ದಶಕಗಳ ನಂತರ The Commonwealth games ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೆಲವೇ ಕೆಲವರು ನಾಲ್ಕೈದು ಜನ ಕೊಳ್ಳೆ ಹೊಡೆದರು. ತದನಂತರ ಟೂ ಜಿ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರ ಕೋಲ್ಗೇಟ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ. ಇದು ಒಂದು ದಶಕದಲ್ಲಿ ಆದಂಥ ಒಂದು ಹಗರಣದ ಮಾಹಿತಿ. ಆವತ್ತು ಒಂದು ದಶಕ ಅಂದ್ರೆ ಹತ್ತು ವರ್ಷ ಆಗ್ತದೆ. ಹತ್ತು ವರ್ಷದಲ್ಲಿ ಒಂದು ಸಾವಿರ ಹಗರಣಗಳು ನಡೆದಿರಬೇಕು. ಎಷ್ಟು ಎಲ್ಲ ಈ ಹಣ ಸೋರ್ಕೊಂಡು ಹೋದ್ರೆ ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇದೆ? ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಹೇಳಿದ ಮಾತು, ಅಂದು ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ ಒಂದು ರೂಪಾಯಿಯಲ್ಲಿ ಕೊನೆಯ ಹಂತಕ್ಕೆ ಹೋದದ್ದು ಹದಿನೈದು ಪೈಸೆ ಮಾತ್ರ. ಎರಡ್ ಸಾವಿರದ ನಾಲ್ಕರಲ್ಲಿದ್ದೇವೆ, ದುರಾಸೆ ಕಮ್ಮಿ ಆಗಿದೆ. ಇವತ್ತು ನೂರು ರೂಪಾಯಲ್ಲಿ ಹದಿನೈದು ಪೈಸೆ ಹೋಗಿದೆ. ಅವರೇ ಮಾತಾಡ್ತಾ ಇದ್ದಾರಲ್ಲ, ಒಂದು ಪಕ್ಷದವರು ನಲವತ್ತು ಪರ್ಸೆಂಟ್, ಇನ್ನೊಂದು ಪಕ್ಷದವರು ಅರವತ್ತು ಪರ್ಸೆಂಟ್ ಅಂತ. ಯಾವ ರೀತಿ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇದೆ? ಆದ್ರೂ ಕೂಡ ಇವತ್ತಿನ ಪರಿಸ್ಥಿತಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶ ಆರ್ಥಿಕವಾಗಿ ನಾಲ್ಕನೇ ಸ್ಥಾನದಲ್ಲಿದೆ. ಇಷ್ಟೊಂದು ಹಣ ಸೋರ್ಕೊಂಡು ಹೋಗದೇ ಇದ್ದರೆ ಅದು ಎಲ್ಲಿರ್ಬೋದಿತ್ತು? ಸ್ವಲ್ಪ ಲೆಕ್ಕ ಹಾಕಿ. ಇಷ್ಟೊಂದು ಹಣ ಅದನ್ನ ಹೇಗೆ ನಿಲ್ಲಿಸ್ಬೋದು? ಇದಕ್ಕೆ ಕಾರಣ ಒಂದು ರೋಗ, ದುರಾಸೆ ಅನ್ನೋ ರೋಗ. ಅದಕ್ಕೆ ಮದ್ದಿಲ್ಲ, ಅದಕ್ಕೆ ಕಾನೂನಿನ ಹೆದರಿಕೆ ಇಲ್ಲ. ಕಾನೂನಂತೂ ನಮ್ಮ ಕೋರ್ಟಲ್ಲಿ ಇವಾಗ ಒಂದು ಕೋರ್ಟಲ್ಲಿ ಹತ್ತು ವರ್ಷ, ಇನ್ನೊಂದು ಕೋರ್ಟಲ್ಲಿ ಹದಿನೈದು ವರ್ಷ, ಇನ್ನೊಂದು ಕೋರ್ಟಲ್ಲಿ ಇಪ್ಪತ್ತು ವರ್ಷ, ಮತ್ತು ಸುಪ್ರೀಂ ಕೋರ್ಟಲ್ಲಿ ಇಪ್ಪತ್ತು ವರ್ಷ, ಸಾಯುವರೆಗೂ ಕೇಸ್ ಮುಗಿಯಲ್ಲ. ಆ ಪರಿಸ್ಥಿತಿಯಲ್ಲಿದೆ. ಅದರಿಂದ ಯಾರಿಗೂ ಹೆದರಿಕೆ ಇಲ್ಲ ಇವತ್ತು. ಅದಕ್ಕೆ ಒಂದೇ ಒಂದು ದಾರಿ, ನಾವು ನಮ್ಮ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ, ತೃಪ್ತಿ. ಬೇರೆ ದಾರಿನೇ ಇಲ್ಲ. ತೃಪ್ತಿ ಇದ್ರೆ ಆ ದುರಾಸೆಗೆ ಮಟ್ಟ ಹಾಕ್ತದೆ. ಆ ತೃಪ್ತಿಯನ್ನು ಖರೀದಿ ಮಾಡಬೇಕಾಗಿಲ್ಲ. ನಾನು ವೈಯಕ್ತಿಕವಾಗಿ ಹೇಳ್ತೇನೆ, ಇಷ್ಟು ಜನರನ್ನು ಜೈಲಿಗೆ ಕಳಿಸಿದ್ದೇನೆ ನಾನು, ಕೇಸ್ಗಳು ಪೆಂಡಿಂಗ್ ಇವೆ. ನಾನು ನಿವೃತ್ತನಾಗಿ ಹದಿನೈದು ವರ್ಷ ಆಗ್ತಾ ಬಂತು, ಇವಾಗ ಯಾವ ಹುದ್ದೆಯಲ್ಲಿ ಇಲ್ಲ ನಾನು. ನನ್ನ ಮೇಲೆ ಎಷ್ಟು ಕೇಸ್ ಆಗ್ತಾ ಇತ್ತು, ಎಷ್ಟು ಪೇಪರಲ್ಲಿ ಬರ್ತಾ ಇತ್ತು. ಆದ್ರಿಂದ ಈ ಒಂದು ಗುಣವನ್ನು ಮಕ್ಕಳಲ್ಲಿ ಅಳವಡಿಸುವಂತಹ ಪ್ರಯತ್ನ ಪೋಷಕರಲ್ಲಿ ಆಗ್ಬೇಕನ್ನೋ ಹಿನ್ನೆಲೆಯಲ್ಲಿ ನಾನು ಒಂದು ಸಾವಿರದ ಎಂಟುನೂರ ಮೂವತ್ತೈದನೇ ಜೊತೆಗೆ ಇವತ್ತು ಸಾಯಂಕಾಲ ಜೊತೆಗಿದ್ದೇನೆ.
ಆ ಒಂದು ಮೌಲ್ಯ ಇದ್ದರೆ, ಅಂದರೆ ತೃಪ್ತಿ ಅಂದರೆ ಒಂದು ಹಂತಕ್ಕೆ ಕೆಲಸ ಸಿಕ್ತು, ಇನ್ನೇನು ಬೇಡ, ಸನ್ಯಾಸಿ ಆಗ್ತೇನೆ ಅಂತಲ್ಲ. ಇರಬೇಕು an ambition, an ambition to become somebody rich, an ambition to become somebody big. Legitimately earned wealth is no product of sin. ಎಷ್ಟು ಬೇಕಾದರೂ ಮಾಡಿ, ಆದರೆ ಇನ್ನೊಬ್ಬನ ಜೇಬಿಗೆ ಕೈ ಹಾಕಿ ಅಲ್ಲ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಅಲ್ಲ. ಆ ಒಂದು ಮೌಲ್ಯ. ಇನ್ನೊಂದು ಮಾನವೀಯತೆ. ನಾವೆಲ್ಲ ತಿಳ್ಕೊಂಡಿದ್ದೇವೆ ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟುತ್ತೇವೆ ಅಂತ. ಮಾನವ ಅನ್ನೋ ಗುಂಪೇ ಸೈನ್ಸಲ್ಲಿ ಇಲ್ಲ. ಸೈನ್ಸಲ್ಲಿ ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನೋ ಒಂದು ಗುಂಪಿಗೆ. ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನೋದು ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಮೌಲ್ಯ. ಆ ಮಾನವೀಯತೆ ಇದ್ದರೆ ನಾವು ಮಾನವರಾಗ್ತೇವೆ. ನಮ್ಮ ಕವಿಗಳು ಬರೆದಿದ್ದಾರೆ, ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತಾರೆ. ಅದಕ್ಕೆ ಪೂರಕವಾಗಿ ನಾನು ನನ್ನದೇ ಒಂದು ಸಂದೇಶವನ್ನು ಮಕ್ಕಳಿಗೆ ಕೊಡ್ತಾ ಇರ್ತೇನೆ. ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ದರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ತರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದೂ ಇಲ್ಲ. ಪ್ರಯತ್ನ ಮಾಡ್ತೇನೆ, ನನ್ನ ಕಾಲದಲ್ಲಿ ಬದಲಾವಣೆ ಬರಲ್ಲ, ಆದರೆ ಪ್ರಯತ್ನ ಮಾಡುವುದು ನಮ್ಮ ಕರ್ತವ್ಯ, ಪ್ರತಿಫಲಕ್ಕೆ ಕಾಯುವುದಲ್ಲ ಅನ್ನುವ ಹಿನ್ನೆಲೆಯಲ್ಲಿ ನಾನು ಈ ಪ್ರಯತ್ನ ಮಾಡ್ತಾ ಇದ್ದೇನೆ. ಇಲ್ಲಿ ನಿಮ್ಮನ್ನೆಲ್ಲ ಕಂಡು ಬಹಳ ಸಂತಸ ಆಗಿದೆ. ನಾನು ನಿಮಗೊಂದು ಮಾತು ಹೇಳ್ತೇನೆ, ನಿಮ್ಮ bank account, F A I F S code ಮತ್ತೆ ಕಳಿಸಿ, ನಾನು ಒಂದು ಲಕ್ಷ ರೂಪಾಯಿ ನಿಮ್ಮ ಕೈಯಲ್ಲಿ ದಾನ ಮಾಡ್ತೇನೆ. ನಾನು ನಿವೃತ್ತನಾದ ನಂತರ ನಾನು ಆರ್ಬಿಟ್ರೇಷನ್ ಮಾಡ್ತಾ ಇದ್ದೇನೆ. ಎರಡು ಸಾವಿರದ ಹನ್ನೊಂದರಲ್ಲಿ ರಿಟೈರ್ ಆದೆ. ಹನ್ನೆರಡರಿಂದ ಶುರು ಮಾಡಿದೆ ಆರ್ಬಿಟ್ರೇಷನ್ನು. ಆರ್ಬಿಟ್ರೇಷನಲ್ಲಿ ದಿನಕ್ಕೆ ಮೂರು ಲಕ್ಷ, ಮೂರುವರೆ ಲಕ್ಷ ಕೊಡ್ತಾರೆ. ಭಾಳಷ್ಟು ಸಂಪಾದನೆ ಆಗಿದೆ. ಅದರಿಂದಾಗಿ ಆದಷ್ಟು ಮಸ್ನಲ್ಲಿ ಅದರಿಂದ ನಾನು ಕೊಡ್ತಾ ಇದ್ದೇನೆ. ಇದು ನನ್ನೊಂದು ಚಿಕ್ಕ ಕಾಣಿಕೆ. ನಿಮಗೆಲ್ಲರಿಗೂ ನಮಸ್ಕಾರ.
ಇದಿಷ್ಟೇ ಅಲ್ಲದೆ ಮಾತೃಛಾಯಾ ಟ್ರಸ್ಟ್ನ ಸಮಾಜಪರ ಕೆಲಸ ಕಾರ್ಯಗಳ ಬಗ್ಗೆ ಶ್ಲಾಘಿಸಿದರು. ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀಯುತ ಕೃಷ್ಣಮೂರ್ತಿರವರ ಸಾಮಾಜಿಕ ಜವಾಬ್ದಾರಿಯ ಕುರಿತು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಒಟ್ಟಿನಲ್ಲಿ ಸಮಾಜದ ಪರವಾಗಿ ಮುನ್ನಡೆಯುತ್ತಾ ಸಮಾಜಮುಖಿಯಾದ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುವ ಮಾತೃಛಾಯಾ ಟ್ರಸ್ಟ್ ಇದೀಗ ಎಲ್ಲರ ಕೇಂದ್ರಬಿಂದುವಾಗಿದೆ.